ನೆಡುವೂರಾಗ ಕಡದರ ಕಡಲಿ ಭರತನ ಬೆನ್ನತ್ತಿ ಗೆಳೆಯ ಹೆಳತನ ಕೈ ಎತ್ತಿ ಮಂದ್ಯಾಗ ಮಾಡೇನೋ ಪ್ರೀತಿ ಗೆಳೆಯ ಎಲ್ಲಿದೆ ಈ ಜಾತಿ ನಮ್ಗ ಎದೆಯಾಗಿ ನಿಂತೈತಿ.
ಎಬಸ್ ಎಬಸ್.
ನಡುವೂರಾಗ ಕಡದರ ಕಡಲಿ ಭರತನ ಬೆನ್ನತ್ತಿ ಮಂದ್ಯಾಗ ಎಳತನ ಕೈ ಎತ್ತಿ ಮನಸರ ಮಾಡೇನೋ ಪ್ರೀತಿ ಗೆಳೆಯ ಎಲ್ಲಿದೆ ಈ ಜಾತಿ ನಮ್ಗ ಎದೆಯಾಗಿ ನಿಂತೈತಿ. ಗೆಳೆಯ ಎಲ್ಲಿದೆ ಈ ಜಾತಿ ನಮ್ಗ ಎದೆಯಾಗಿ ನಿಂತೈತಿ. ಎಟ್ ಹುಡ್ಕ್ಯಾಡ್ರ ಸಿಗೋವಲ್ಲ, ಎಲ್ಲರ ಹಾಳಾಗಿ ಹೋಗೈತೆ ಯಾರಿಗೆ ಗೊತ್ತಾ ಅಂತೀನಿ. ಇತ್ತ ಬಂದು ಬರುವಲ್ಲ, ಇತ್ತ ಹೊಯ್ಕೋತ ನಿದ್ದಿನೂ ಮಾಡುವಲ್ದ. ರಮಯ್ಯ ವಸ್ತಾವಯ್ಯ ರಮಯ್ಯ ವಸ್ತಾವಯ್ಯ ರಮಯ್ಯ ವಸ್ತಾವಯ್ಯ ರಮಯ್ಯ ವಸ್ತಾವಯ್ಯ ತೆರೆ ತೆಲೆ ತೊಜಕೊದೆಯ ಮನೆ ತೆಲೆ ತೊಜಕೊದೆಯ ತೆರೆ ತೆಲೆ ತೊಜಕೊದೆಯ ಮನೆ ತೆಲೆ ತೊಜಕೊದೆಯ. ನಿದ್ದೆ ಗಿದ್ದೆ ಮಾಡಾಕತ್ತಿದ್ದೆ
ಓ ಹೆಣ್ಮಗು ಹೆಣ್ಮಗು, ಯಾರಿ ತ್ರಿಪುರ ತೊಂದರಿ ಅಂದು ತಿರಿರಾಮನಿಗಾಗಿ ತಾದ ತೀತೆ ಇರ್ಬೋದೇ, ಇಲ್ಲ ತೀರಿಕೆತ್ನನಿಗಾಗಿ ತಾದ ಲಾದೇ ಇರ್ಬೋದೇ, ಇಲ್ಲ ಇವಳು ನನಗಾಗಿ ತಾದ ತಿರೋಳ್ ಲತ್ಮಿನೇ ಇರ್ಬೋದು.
ಏನ ಚಂದ ಕಾಣತೀಯ ಯಾವೂರ್ ಹೆಣ್ಣ, ಮಿಂಚತೈತಿ ಹುಡ್ಗಿ ನಿನ್ನ ತುಟಿ ಬಣ್ಣ.
ಏನ ಚಂದ ಕಾಣತೀಯ ಯಾವೂರ ಹೆಣ್ಣ,
ಮಿಂಚತೈತಿ ಹುಡ್ಗಿ ನಿನ್ನ ತುಟಿ ಬಣ್ಣ. ಹರೆಯ ನಾಚಿಸುವ ದರೆಗೆ ನಿನ್ನ ಎಲ್ ಬರದಾನು ಸೇರೋರು ನಾ.
ಹೌದಾ?
ಮೈಯ ಮಾಟಕ ಕಣ್ಣ ನೋಟಕ ಹಾಕ್ಯಾರ ಬೀದಿ ಹೆಣ. ಓ ಓ, ಲಾ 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 ಲಾ. ಓ ಓ, ಲಾ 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 ಲಾ.
ಹಲೋ ಮಾಧವ್, ನಮಸ್ಕಾರ ನಮಸ್ಕಾರ.
ಆ
ಅದ ರೀ ಪದ್ಧತಿ ಪ್ರಕಾರ ನಮಸ್ಕಾರ.
ಯಾವ ಯಾವ ಪ್ರಕಾರ?
ಅಲ್ಲ ಅಲ್ಲ, ಅದು ಪ್ರಕಾರ ಅಲ್ಲ ಇವ, ಇದು ಸಂಸ್ಕೃತಿ ಪದ್ಧತಿ ಪ್ರಕಾರ ನಮಸ್ಕಾರ.
ಓ, ಸಂಸ್ಕೃತಿ ಪದ್ಧತಿ ಪ್ರಕಾರ. ಹಾ, ನಮಸ್ಕಾರ.
ಹ್ಞೂ, ಅದ ಪ್ರಕಾರ ನಮಸ್ಕಾರ.
ಸ್ವಾಮಿಗಿಲ್ದ ಬಂದ ನಮಸ್ಕಾರ ಮಾಡಕತ್ತಿಯಲ್ಲ
ಹಂಗನ ಈ ಒಂದ್ ಮೂರ್ ತಂದಿ ಹೊತ್ತು ಬಾಳೆ ಬಂದ್ ನಮ್ದು ಇವತ್ತ ಮುಂದೇಳು.
ಅಂದ್ರ ಯಾರು ನೀ?
ನೀವು ಇದ ಊರರೇನು?
ಹಾ, ನಾ ಇದೇ ಊರವರು.
ಮತ್ತ ನಿಮ್ಮ ಹೆಸರು?
ಗೌರಿ.
ಅವ ಯಾತ ತಂದೈತ ನಿನ್ನ ಹೆಸರು? ಗೂದಿ.
ಏ
ಆತ
ಗೌರಿ
ಗೂದಿ.
ಮಧ್ಯೆ ಬದ ಮೌಲಾದಿ ಆಪರೇಷನ್ ಆಗೈತೆ ನನಗ. ಹೊಲಿಗರ್ದು ಅಂದ್ರೆ ಡಬ್ನ ತಗೊಂಡ್ ಹೊಲಿಗೆ ನೀ ಹಾಕ್ತೇನೆ, ಹಂಗೆಲ್ಲ ಒದಿಬಾರ್ದು. ಎದಕ್ಕೆ ಅದ ಗೂದಿ ನಂದು ನಿನ್ನ ಬಾಯಾಗಿದ್ರ ಗೊತ್ತಾಗ್ತೈತೆ.
ಗೌರಿ ಅನ್ಬೇಕು. ಏಯ್
ಇನ್ನ ಮುಗಿದ್ರ ಮುಗಿಲಿಗಪ್ಪ, ಅವ್ರದೊಂದು ಕಾಟ ಆದ್ರ ನಿಂದೊಂದ. ನಂದು ಸ್ವಲ್ಪ ಅಂತಂತೈತೇವಿ ಬಾಯ ಮತ್ತೆ ನಿಂತತೆ.
ಏನದು ಅಂಟಂಟ್ ಯಾಕೈತಿ ಅದ?
ಅದು ನಾನು ತನ್ನ ತೂತಿದ್ದಾಗ ತೂತಲ್ಲ ಅಲ್ಲ ಉಳುಳಾಯಿ ತೂತು.
ತೂತ್ ಯಾ ವಾ ಓ ಕೂಸು ಕೂಸು ಇದ್ದಾಗ.
ಅದ ತೂತಿದ್ದಾಗ ನಾ ಹುತ್ತಿದ್ದ ಸಂತೋಷಕ್ಕೆ ನಮ್ಮ ಮಾವ ಒಂದು ಗ್ವಾದ್ಯ ಎಮ್ಮಿ ಕೊತ್ತಿದ್ದ.
ಗೊಡ್ಡ ಎಮ್ಮಿ ಕೊಟ್ಟಿದ್ದ
ಮನ್ಯಾಗ ಹೈನಕ್ಕೆ ಇರ್ಲತ್ತ. ನಾನು ತನ್ನವಿದ್ದಾಗ ಭಾಳ ದಮ್ ಇದ್ನತ್ತ, ಅದಕ್ಕೆ ಬೋರೋನ್ ಮಿತ್ತ ಹಾಕಿ ಗಳಗಾಡಿಸಿ ಕೊದ್ದೆ ಅಂತ ಕೊಟ್ಟಿದ್ದ.
ಅಯ್ಯೋ
ಆದ್ರೆ ಒಂದತ್ತೆ ತುಮಾರಿತ್ತು ಅದ್ರದ್ದು.
ಏನಿತ್ತು?
ಯಾವ್ದಾರ ಹೊಸ ರಿಕಾದ್ ಹತ್ತಂದ್ರ ಜಾನಪದ ಅದು ಹೊಸಾದ್ ಬಂದತ್ ನೋಡವಿ.
ಯಾವ್ದಪ್ಪಿ
ಅದು ಪರ್ಸು ಕೊಲ್ಲೂರೊಂದು
ಯಾವ್ದಪ್ಪಿ?
ಚಂದುಳ ಚಲುವಿ ನನ್ನೊಡುಗಿ ಹೊಕ್ಕಳ ಹೈಸ್ಕೂಲ್ ಸಾಲಿಗೆ ಬಂದ ನಿಲ್ಲವ ದಾರಿಗೆ ಹಾಕಿದೊಂದ ಚಂದನ ಸ್ಮೈಲಿಗೆ ರಿಬ್ಬನ್ನ ಕಟ್ಟಿಕೊಂಡ ಕಾರುನ ಎತ್ತಿ ನಂಗ ಬರತಾಳು ನನ್ನ ನೋಡಿ ನಗತಾಳು. ಚಿಕ್ಕಲ್ಗುಂಡಿ ನನ್ನೂರ ನಂಬಲ್ಲಿಲ್ಲ ಹುಡುಗ್ಯಾರ, ಚಿಕ್ಕಲ್ಗುಂಡಿ ನನ್ನೂರ ನಂಬಲ್ಲಿಲ್ಲ ಹುಡುಗ್ಯಾರ.
ಹೌದು
ನಾ ಬಾಳ ಹಚ್ಕೊಂಡಾಕಿ ಪಾದಳಲ್ಲ ಬಲು ದೂರ, ನಾ ಬಾಳ ಹಚ್ಕೊಂಡಾಕಿ ಪಾದಳಲ್ಲ ಬಲು ದೂರ.
ಸೇಮ್ ನಿನ್ನಂಗ ಡ್ಯಾನ್ಸ್ ಮಾಡ್ತಿತ್ತು ಅದು.
ಅಡ
ಒಂದು ದಿನ ಆಗ ತೊತ್ತಲ್ದಾಗಿದ್ದ ಇಳಿದು ಬಂದು ನಾಲ್ಕೈದು ರೊಟ್ಟಿ ತಿಂದು ಗಿಡದ ನೆಳೆ ಮಕ್ಕೊಂದಿದ್ನೇವಿ.
ಗಿಡದ ನೆಳಗ್ ಮುನ್ಕೊಂಡು ನಾಲ್ಕು.
ನಾಲ್ಕು ರೊಟ್ಟಿ ತಿಂದು ಗಿಡದ ನೆಳೆ ಮಕ್ಕೊಂದಿದ್ನೆ.
ಹಾ ಅಲ್ಲ ಸಣ್ಣ ಕೂಸಿದ್ರು ನಾಲ್ಕು ರೊಟ್ಟಿ ತಿಂದ್ಯಾ?
ತನ್ನ ಅವಾಗ ತಿತ್ತಿದ್ನವ, ಯಾವಾಗ ನಿಮ್ಮ ನಟ್ರನ್ನ ಗಂಟು ಕಟ್ಕೊಂಡು ಊರು ಊರು ಅಡ್ಡಾಡಕತ್ನಿ, ಪ್ರಕೃತಿನ ಅದಿಗಟ್ಟು ಬತ್ತದ ಅದು. ಯಾವ ಹಗ್ಗ ಹದ ಹಚ್ಚಿ ಬತ್ತಾನ ಮಕ್ಕೊಂದಾಗ ಎಮ್ಮೆ ಓದ್ಕೋತ ಬಂದದ್ದ ಬಾಯಾಗ ತಾಲಿತ್ತ ಕತೆ ಪಿತ್ತ ತುಳಿದ್ ಬಿಟ್ಟಾವ.
ಹಾ ಪಾಪ.
ಅಂದ ನಂದು ಒಳಗೆ ತಿಕ್ಕೊಂದ ದಿನ ಹೊರಗೆ ಬಂದಿಲ್ಲ ಅದು.
ಅರ್ಧ ಒಳಗೆ ಹೋಯ್ತಿ, ಅರ್ಧ ಹೊರಗೆ ಬಂದೈತಿ.
ಅಯ್ಯೋ
ಹೋಲ್ ಬಿಡು. ನಿನ್ನ ಹೆಸರೇನು?
ನಾನು ನಿನ್ನಂಗ ಗೂದಿ ಗೊಂದಳ ಇಟ್ಕೊಂಡಿಲ್ಲವ.
ಯಾಕ?
ನನ್ನ ಹೆಸರು ಬಾರಿ ಐತಿ.
ಯಾವ್ದೈತಿ?
ನನ್ನ ಹೆಸರು ಹರಿಬ.
ಏಯ್ ನನ್ನೂರಿಗೆ ಬಂದ ಹರಿ ಬಾ ಕೆತ್ತ ಬಾ, ಹರಿ.
ಮೌಲಾದೇಯವ್ವ ಗಂಟ ಕಿತ್ತು ಬತ್ ನೋಡದು ಮೌಲಾದಿದು.
ಅಲ್ಲೇ ಕಂಡು ಕೇಳ್ತೈತಿ.
ತಿನ್ನು ನಾಷ್ಟ.
ಯಾಕ ಹರಿ ಬಾ ಕೆತ್ತ ಬಾ ಅನ್ನಕತ್ತಿಯಲ್ಲ?
ನನ್ನ ಹೆಸರನ್ನ ಹಂಗೈತೆ ಅದು.
ಏಯ್
ಕರೆನ ನಮ್ಮ ಪಪ್ಪ ಮಮ್ಮಿ ತಂದಂಗ ಮೊದಲು ಹರಿಬಾಬು ಅಂತ ಹೆಸರು ಇಟ್ಟಿದ್ರು.
ಹರಿ ಬಾಬುನಾ?
ಮೊದಲು ಇತ್ತವ ಅದು. ನಮ್ಮ ಅಂತಮ್ಮರ ಕೈಯಾಗ ಯಾವಾಗ ಚೆಕ್ಕಿದ್ ಮುಂದಿನ ಬಾಬು ಹೊಯ್ಕೋತ ಹೋತು, ಹಿಂದಿಂದ ಹರಿಬಾ ಅಂತ ಉಳದು.
ಪಾಪ
ಎಲ್ಲಾರು ಬತ್ತಾರ ಹರಿಬಾ ಅಂತಾರ. ಯಾರು ಹರಿಬೇಕು ಏನು, ಇವಂದು ಹರಿಬೇಕು ಇವಂದು ಹರಿಬೇಕು ಒಂದು ತಿಳಿವಲ್ಲ,
ಪಾಪ ಒಬ್ಬ ದೀನಿ ಎಷ್ಟು ಮಂದಿ ಇದಾರ ಮೇಂಟೈನ್ ಮಾಡಿ ಹರಿಬೇಕು.
ತಿಳಿವ.
ಅದನ್ನ ತಕ್ಷಣ ಗುಡುಗು ಮಿಂಚು ಬರ್ತಿದೆ ಸಟ್ ಡೊಡಂ.
ಆತ ನೋಡ
ದುಡುಮ್ ರವಿ ಅಂಕೋಲ ಕುಮಟ ಸಿಂಗರ್.
ಹೋಗ್ಲಿ ಬಿಡು. ಅಂದ್ರೆ ಈ ಊರಿಗೆ ಬಂದೆ ಅಂತಂದ್ರೆ ಯಾರ ಮನೆಗೆ ಬಂದ್ರಿ?
ಈ ಊರಾಗ ಅಗ್ಗಬ್ಬ
ಯಾವಾಗ ಗಬ್ಬಗಿ ಏಸರಾಗೈತಿ?
ಗಬ್ಬ? ಹ್ಞೂ, ಆಗಿನ 3ರಾಗ ಐತಿ.
ಎಷ್ಟು ತಿಂಗಳಾಯ್ತು? ಏ ಪಾಟ್ನೆ ಹೇಳು, ಪಾಟ್ನೆ ಹೇಳು, ನಾನು ಡೆಲಿವರಿ ಮಾಡಿಸ್ಕೋಬೇಕು. ಎಷ್ಟು ತಿಂಗಳೈತಿ ಹೇಳು?
ಈಗ 9 ಮುಗಿದು 12 ತಿಂಗಳೈತಿ. 13 ತಿಂಗಳಿಗೆ ಇಲ್ಲೇ ಇದಕ್ಕೆ ಸ್ಕ್ಯಾನಿಂಗ್ ಬರ್ಕೊಟ್ಟಾರ.
ಎಲ್ಲಿ?
ಇಲ್ಲಿ ಇದೈತಲ್ಲವ, ಅಲ್ಲಿ ಯಾವ್ದ ಎಲ್ಲ? ಹಾಂ, ಇವರೆಲ್ಲ ಅಲ್ಲೇ
ಮಾಡ್ಸ್ಯಾರ ನೋಡಿ ಇವ್ರು. ಸೊಲ್ಲಾಪುರದಾಗ ನಂದು ಸ್ಕ್ಯಾನಿಂಗ್ ಬರ್ರ ಕೊಟ್ಟಾರ.
ಅದು ಏನೋ ಕೂಸ್ ತಿರುಗಿಲ್ಲ ಅಂತ 3 ದಿನ ಮೊಸರು ನೀರು ಕುಡಿ ಲಗ ಹೊಡಿತದ ಅಂತ ಹೇಳ್ಯಾರ.
ಅವ್ರಿಗೆ ಹಂಗ ಹೇಳ್ಯಾರ.
ಅವ್ರದ್ದು ಒಟ್ಟು ಡೆಲಿವರಿ ಅಲ್ಲೇ ಆಗೈತೇನು?
ನೀನ ಬಾ ಇನ್ನು ಒಬ್ಬೊಬ್ರದ್ದು ಮಾಡಿಸ್ಕೊಂಬಿಡು. ಯಾ ನಾನೇನ ಹೆಣ ಎತ್ತಲಿ ಗಂಡಸರಿ ಅಂತಾರ ಗಬ್ಬಕ್ಕಾರ.
ನಾ ಹೇಳಿದ್ದು ಆ ಗಬ್ಬ ತೀಮಂತ.
ಓ, ಅಗರ್ಭ ಶ್ರೀಮಂತರು ನಮ್ಮ ಗೌಡ್ರು.
ಆಗ ಅವ್ರು ನಿಮ್ಗೌದ್ರ ನಾವಳೆ ಬನ್ಯವ ಹಲ್ಕತ್ರ ಅಂದೆ.
ಯಾಕೇನಾಯ್ತು?
ಮತ್ತೇನು ಒತ್ತ ಗೌದ್ರ ಎಲ್ಲ ಒತ್ತ ಅವ್ರ ಒತ್ತ ಎಲ್ಲ
ಹ್ಞೂ, ಅಗರ್ಭ ಶ್ರೀಮಂತರು ಶ್ರೀಕಾಂತ್ ಗೌಡ್ರು.
ಅವ್ರ ನಮ್ಮ ಮಾವ 5 ವರ್ಷ ಗುಮ್ತೀನಿ ಗುಮ್ತೀನಿ ಅಂತಾರಲ್ಲ,
ಅದ ಹಾ 5 ವರ್ಷ ಗಿಡದ ಗೊಮ್ತೀನಿ ಗೊಮ್ತೀನಿ ನಾವು ನಮ್ಮ ಗೌಡ್ರ ಶ್ರೀಕಾಂತ್ರ ಗೌಡ್ರ ಅವ ಒಬ್ಬ.
ಅವರ ಒಬ್ರು ಒತ್ ಅವರ ಒಬ್ರ ಗುಮ್ಮಿದ್ರ ನಾವೇನು ದಂಡ ಹಿಡ್ದು ನಿಂತು ಒಯ್ಕೊಳ್ಳ ನಾನು ನಮ್ದೇನಂತಿಲ್ಲಿ ಕೆಲಸ. ಅವ್ರು ಯಾರಂತ ತಿಳಿದಿ?
ಅವ್ರು ಯಾರು?
ತಾತ ತಾತ ನಮ್ಮ ಮಾವ, ನಾವ್ರ ಹುಲಿ ಅಂತ ಅಲಿಯ.
ಅಯ್ಯ ನಾನು ಅಲಿಯ. ಅವ್ರು ನೋಡಿದ್ರೆ ಹುಲಿ ಹಂಗದಾರ, ನೀ ನೋಡಿದ್ರೆ ಇಲಿ ಹಂಗದಿ. ಹೆಂಗಾರ ಕೂನ ಹಿಡಿಬೇಕು, ನನಗೆ ಹೆಂಗ ಸಂಬಂಧ ಐತಿ ಅನ್ನೋದು ಗೊತ್ತಾಗ್ಬೇಕು.
ಅದಕ್ಕೆ ತನ್ನ ತೂತಿದ್ದಾಗ ದೆದಿ ತೆಗ್ತಿದ್ದ ಪೋತೋ ಐತಿ ನೋಡಿದ್ವಿ.
ಪ್ರೂಫ್ ಏನೈತಿ? ಯಾವುದು ನೋಡುನ?
ತನ್ನ ತೂತಿದ್ದಾಗ ದೆದಿ ತೆಗಿತಿದ್ದ.
ಅಯ್ಯ, ಈಚೆ ಕಡೆ ಕರ್ರಗ ದಮ್ಮಕದಾರಲ್ಲ ಯಾರು ಗಿಡ್ಡಕ್ಕ,
ಹಾಕ್ ನಮ್ಮ ಮಮ್ಮಿ ಗಂಗಾವಾಕಿ,
ಈಚೆ ಕಡೆ ಚಂದ ಹಂಗಿದಾರಲ್ಲ ಅವ್ರು ಯಾರು?
ಅವ ನಮ್ಮ ಮಾಮಾವ.
ಮತ್ತಿದು ಚಳಕ್ ಒಲ್ಲಿಪನ
ಅಲ್ಲಿ ನಾ
ಅನ್ನೋದು ತೂತೈತಲ್ಲ, ತೂತ್ ನಾನಾವ.
ನಾವ್ ಅಲ್ಲಿ ನಾ ಏನೂ ನೋಡಿಲ್ಲ.
ಏನ
ಏನಾತ ಬಾ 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 ಬಾ.
ಆ ಚಾಟಿ ಹಾಕೊಂಡಿಲ್ಲ ಅದು,
ಅಲ್ಲ, ಇತ್ತೆಲ್ಲ ಬಿತ್ತ ಅದ್ದಿ ಮೇಲೆ ಯಾಕೆ ನಿನ್ನ ತನ್ನ ನೋದಾಕಿ ಎಲ್ಲಿ ಪುಗ್ಸೆಟ್ಟಿತ್ತ ಅಲ್ಲಿ ಕಣ್ಣು ಹಾಕಿ ಬಿದ್ದಾಕಿ ಆಕಿ.
ನಾ ನೋಡಿಲ್ಲ ಅದನ್ನ, ನಾ ನೋಡಿಲ್ಲ,
ಆ ಎಲ್ಲ ನೋದು ಮತ್ತ ನೋದು ಎಲ್ಲ ತುಲ್ ಹೇಳ್ತೇನು
ಇಲ್ಲ ನಾ ನೋಡಿಲ್ಲ.
ಎಲ್ಲ ನೋದಿಯಳು. ಅವಾಗ ತನ್ನ ವಿದ್ಯೆ ಒತ್ತ ಹಾಕೋತಿದ್ದಿಲ್ಲ.
ಈಗ
ನೋದ್
ನೋದು ಹಂಗಾದ್ರೆ ನೋದು, ಬಿದ್ದು ಹಂಗ ಬಿದ್ರು ಒದ್ದುದು ಪದ್ದುದು ಮದಕ್ ಹೋಗ್ಬೋದು. ಸೂಕ್ಷ್ಮ ಗಣಮಗನ
ಅವ್ವಾ ಆಯ್ತ ನಡಿ.
ಹಿಂದಕ್ ಸರಿ ಬಾವನಾಗತ್ತ ಅಲ್ಲಿ.
ಯಾಕ
ನಮ್ ಮನ್ಸು ಒಳ್ಳೇದ್ ಮಾಡಿದ್ರೆ ದೇವರು. ಏನಂತೀರ? ನಮ್ ಮನ್ಸು ಒಳ್ಳೇದ್ ಮಾಡಿದ್ರೆ ದೇವರು.
ಹಾಂ, ಇಟ್ಟ ಐದರ ಮಟ್ಟ ಮಾಡಿಬಿಡು ಹೋಗ್ಬಿಡು ನಿನ್ನ.
ಏನಂತೀರ? ನಡಿ, ಈಗಾರ ಗೊತ್ತಾಯ್ತು.
ಈಗಾರ ಗೊತ್ತಾತಿಲ್ಲ ನಮ್ಮ ಮಾವ ಅಂತ. ಹ್ಞೂ, ಮತ್ತು ಅವ್ರ ತಂಗಿ ಅದಾಳಲ್ಲ
ಮತ್ತ ಯಾರು?
ತಂದುಳು ತೆಲುವಿ ತಿಲಿಪಿ.
ಯವ್ವಾ ಶಿಲ್ಪ ಅವ್ವಾರು.
ಅವ್ರು ನಿಮ್ಮವರ ನಾವಳೆ ಬನ್ಯವ ಹಲ್ಕತ್ರ ಅಂದೆ.
ಯಾಕೇನಾಯ್ತ?
ಮತ್ತೆ ಅವರ ಅತ್ತಿಯಲ್ಲ ಆಕೆನಾರ ಕೊತ್ತ ಮದುವೆ ಮಾತನತ್ ನಮ್ಮ ಮಾವ ಇಲ್ಲಿ ಖರ್ಚನ.
ನೀನ್ ಓದಿದ್ರ ಅವರತಿ ಇತ್ತು ದೊಡ್ಡ ಮಗನ ಆಕೆ ಅವಾಗ ಹತ್ತಳ ಯವ್ವ.
ಹದಿಬೇಕಾದ್ರ ಪ್ರಕೃತಿಯರ ಹೆಂಗ ತೆಗೆದಿತ್ತ ಅಲ್ಲ, ಏನ್ JCB ತಂದಿದ್ರ ಕೆಬ್ರ ತೆಗ್ಯಾಕ? ಅದ ಹೆಂಗ?
ಏ ಮಂಗ್ಯಾನಂತನು ತಂದು ಹಂಗಂದ್ರ ಹಡ್ದಾರಂದ್ರ ಹಂಗಲ್ಲ, ಪಡ್ಕೊಂಡ ತಾಯಿ ಅಂತ, ಹಡದ ತಾಯಿ ಅಲ್ಲ.
ಹೇಳುವ. ಓ, ಆನ್ಲೈನೇ ಬುಕ್ಕಿಂಗ್ ಅನ?
ಹಾ, ಆನ್ಲೈನ್ದಂಗ ಬುಕ್ಕಿಂಗ್ ಸೆಂಡ್ ಮಾಡೋದು, ರಿಸೀವ್ ಮಾಡ್ಕೊಂಡ್ಬಿಡೋದು.
ಅದಕ್ಕ ಅನ್ನ ಇತ್ತು. ಹ್ಞೂ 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 ಭಾರಿ ಸಣ್ಣ ಮಾಡು ಕಲ್ತೇವ. ಆಕಿನ ಕೊತ್ತ ಮದ್ವೆ ಮಾತಾರತ್ ನನಗ.
ನಿನ್ನ ಹತ್ರ ಏನೈತಿ ಅಂತ ಕೊಟ್ಟು ಮದ್ವೆ ಮಾಡ್ತಾರ?
ಎಲ್ಲಾರ ತಕ್ಕ ಏನೈತ ಅದ ಏನೈತಪ್ಪ?
ಏನೇನೈತಿ?
ಏನು
ಏನೈತಿ?
हे हे प्रभु, हे प्रभु, हे हरि राम कृष्ण जगन्नाथ प्रेमानंद, ये क्या हुआ?
ಕ್ಯಾ ನೈ ಹುವಾ?
ಕುಚ್ ಕುಚ್ ಹೂವ ಯಾವ ನಡಿ
ಕೂತ್ ಕರ್ಮ ಕಾಂಡೋಮ.
ಕಣ್ ಆವ.
ಏನ ಕರ್ಮ ಕಾಂಡೋಮ ಅನ್ನಿ.
ಏನಂದಿ ನೀನು? ಬಾ.
ಅದು ಇದು ಯವ್ವ ಒದ್ದಳು ಮತ್ತಕಿ ರಾಡಿನ ಹಿಡಿಸಿದಳಿಕೆ. ಯವ್ವ ಮೊದ್ಲ ಚಪಾತಿ ಸಿಕ್ಕರ್ನಿ ತಿಂದನ ಇವತ್ತು ಹಂಗ ಒದ್ಯಾಕ ಹೋಗ್ಬದ. ಹಿಂದ ನೀನ ಒರ್ಸುದ್ ಮತ್ತ ಮತ್ತ ಹಂಗ ಯಾಕೆ ಓದೈತಿ ನೀನನ್ನ?
ಆಯ್
ಅದು ಪಲ್ಲ ಗೊತ್ತಂದ್ರೆ ಏನ್ ಮಾಡ್ತಿ?
ನಡಿ. ಆಕಿನ ಕೊಟ್ಟು ಮದ್ವೆ ಮಾಡ್ತಾರ ನಿಂಗ?
ಅಲ್ಲ, ಆಕಿಕಿತ್ತ ತಗೊಂತೆ ನಿಂದ ಹೆಚ್ಚಾತ್ ನಿಂದ ಆಗೇತನ.
ಏನು
ಅದ ನಾಲ್ಕು ಮಂದ್ಯಾಗ ಕರ್ದು ಕಟ್ಟಿ ಊದಿ ಬಾರಿಸಿ ನೆತ್ತ ಮಾರಿ ಮಾರಿ ಹೋಗಿತ್ತಾರಲ್ಲ ಅದು.
ಕರ್ದು ಕಟ್ಟಿ ಮಾರಿ ಮಾರಿ ಉಗಿಸ್ ನನಗೆ ಗೊತ್ತಿಲ್ಲ ಏನದು.
ಅದಾವಿ ಭಾಳ ಸಣ್ಣ ಮಂದ್ಯಾಗ ಮಾಡ್ಕೋತಾರ, ಯಾರು ಇಲ್ದಾಗ ಲೈಟ್ ಆರಿಸಿ ಹಾಲು ಕುಡು ಕಾಟ ಸಪ್ಲ ಮಾತಾರಲ್ಲ ಅದು ಆಗೇತನ.
ಅಯ್ಯೋ,
ಇದ ನೋಡ, ಪೇ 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 ಡಮ್ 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 ಡಮ್
ಇನ್ನೂ ಆಗಿಲ್ಲ.
ಭಾಳ ತೆಲ ಆತು.
ಯಾಕ?
ಮತ್ತ ಹದದೇನು
ಒಂದ್ ನಾಲ್ಕು ಹಡ್ದೀನಿ, ಇಲ್ಲೇ ಆಡಾಕ್ ಬಿಟ್ಟಿನಿ.
ಹಂಗೆಲ್ಲ ಬಿಡಬೇಡ, ಉಪ್ಪಿ ದಿಪ್ಪ್ಯಾಕವು ಕರ್ಕೊಂಡು ಹೋಗೋಂತ ಸಾಲಿಗೆ ಹಚ್ಚಲ್ಯಾರ.
ಒಂದ್ ನಾಲ್ಕು ಇಳದೀನಿ, ಒಂದ್ ನಾಲ್ಕು ಹಡ್ದೀನಿ.
ಏನು ಯಾಡ ಅನ್ನಿ ಇಳ್ಯಾಕ ಚಲೋ ಆತ್ ಬಿಡು.
ಹ್ಞೂ ಹ್ಞೂ
ಹೋನ್ ತೇಸ್ದವ್ ಹೆಣ್ಮರ್ ಎಸ್ತಾದ್ರ
ಒಂದ್ ನಾಲ್ಕು ಹೋಂತದಾವು, ಒಂದ್ ನಾಲ್ಕು ಹೆಣ್ಮರಿದಾವು.
ಹೋಂತ ತೆಗೆದಿಡವ್ನು, ನಾಳೆ ಬಲಿ ಕೊಡಕ್ ಬರ್ತಾವ.
ಎದಕ್ಕೆ? ನಡಿ
ಆಡ್ಬಾರಿ
रुको जरा, सबर करो।
ಸಬರ್ ಕರೋ. ಇನ್ನೊಂದು ನಾಲ್ಕು ಇಳುತ್ತಾಳ ತಗೊಂಡು ಹೆಜ್ಜೆಲ್ಯಾರಿಗೆ ಇರ್ತಾವ.
ನಡಿ ಗೌಡ್ರ ಮನೆಗೆ.
ಎಲ್ಲಿಗೆ? ಗೌದ್ರ ಮನೆಗೆ.
ಹ್ಞೂ
ನಾ ಎಲ್ಲ ತಿಲಿಪಿನ ಮದುವೆ ಆಗ್ಬೇಕಂತ ಬಂದಿದ್ದೆ.
ಹಾಂ, ಗೊತ್ತಾಗೈತೆ ನನಗೆ.
ಯಾಕೋ ಈ ನಿನ್ನ ಲೂಪ ಲಾವಣ್ಯಕ್ಕೆ ನಾನು ಮನತೋತು, ಈ ಮನ ತೋತು ಹೇತು
ಎಲ್ಲಿ ಸೋತು? ಏ
ಮನ ತೋತು. ಅವು ಹೆಂಗ್ ಮಾತಾಡ್ ನೋಡಿ ಮನ ತೋತು.
ಮನಸ್ಸೋತು.
ನಾನು ನಿನಗೆ ಮನತು ಕೊದಬೇಕೆಂದು ನಿರ್ಧಾರ ಮಾಡಿದ್ವಿ.
ಅಬ್ಬಬ್ಬಬ್ಬಬ್ಬಬ್ಬಬ್ಬಬ್ಬ, ಯಾವುದಯಪ್ಪ ಇದು ಮನಸ್ಸು?
ಇದು ಹಳ್ಳಿಗನ್ನದ, ತೆಲುಗುಗನ್ನದ, ಮಿಕ್ಸ್ ಕನ್ನದ.
ಎಲ್ಲ ಹೊಡಿಯಪ್ಪ, ನಡಿ ಬಾ. ನಾನು ಮಾಡ್ಕೊಳವ ನೀನು ಬಾ. ಅದೇನು ಮಾಡಿ ಗೌಡ್ರ ಮನೆ ತೋರಿಸ್ತೀನಿ.
ಯಾವ್ದೋ ಒಂದು ಬಾ ಡ್ಯಾನ್ಸ್ ಬಾ ಚಂದ ಮಾಡ್ತೈತಲ್ ನೀ.
ಹೊಡಿ ಜಾಡಸ್.
ಯಾವ್ದದು? ಅದನ್ನೋದದು ಕರ್ರಿ
ಆ.
Try the unique Quickler Asset.
ಕಂಬಳಿ.
ನಡಿ, ಗೌಡ್ರ ಮನೆ ತೋರಿಸ್ತೀನಿ. ದನಿ.